ಕೈಯಲ್ಲೊಂದು ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ. ತಲೆಯ ತುಂಬ ಬೆಳ್ಳಿ ಕೂದಲು, ಮೈಯೆಲ್ಲ ಸೊಕ್ಕು ತೊಗಲು, ಬಾಯಿ ತುಂಬ ತೊದಲು, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ. ಕೈಯಲ್ಲೊಂದು ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ. ಕಟ್ಟೆ ಮೇಲೆ ಕೂರಲು, ಎಲೆ ಅಡಿಕೆ ಕುಟ್ಟಲು, ಕಟ್ಟೆ ಮೇಲೆ ಕೂರಲು, ಎಲೆ ಅಡಿಕೆ ಕುಟ್ಟಲು, ಕೈಯಲ್ಲೊಂದು ಬಟ್ಟಲು. ಕೈಯಲ್ಲೊಂದು ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ. ಅಜ್ಜ ಬಂದು ಕೂರಲು ಅಜ್ಜಿ ನೋಡಿ ನಕ್ಕಳು, ಅಜ್ಜ ಬಂದು ಕೂರಲು ಅಜ್ಜಿ ನೋಡಿ ನಕ್ಕಳು, ಅಜ್ಜಿಗೇನು ತೊಂದರೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ. ಕೈಯಲ್ಲೊಂದು ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ. Thank you.